ನನ್ನ ಹೆಂಡತಿ ಪ್ರಕಾರ ಹೈ ಪ್ರೋಟೀನ್ ಇರೋ ಟಿಫನ್ ಯಾವ್ದು ಗೊತ್ತಾ? ಚಿತ್ರಾನ್ನ ಅಂತ ಅವಳೇ ಹೇಳ್ತಾರೆ. ಬಂಗಾರಿ, ನಿನ್ ಪ್ರಕಾರ ಹೈ ಪ್ರೋಟೀನ್ ಇರೋ ಟಿಫನ್ ಯಾವ್ದು?
ಚಿತ್ರಾನ್ನ.
ಯಾಕೆ?
ಅದ್ರಲ್ಲಿ ತುಂಬಾ ಕಡಲೆ ಬೀಜ ಹಾಕಿ ಮಾಡಿರಲ್ವಾ ನಾನು? ಅದಕ್ಕೆ.
ಕಡಲೆ ಬೀಜದಲ್ಲಿ ಪ್ರೋಟೀನ್ ಇರುತ್ತೆ ಅಂತ ಯಾರು ಹೇಳಿದ್ ನಿಂಗೆ?
ಓ, ಮತ್ತೆ ನೀವು ಪೀನಟ್ ಬಟರ್ ತಿನ್ನಲ್ಲ, ಅದು ಪ್ರೋಟೀನ್ ತಾನೆ?
No comments, no comments.
ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಬ್ಲಾಗ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬೆಳಗ್ಗೆ ಬೇಗ ಎದ್ದು ಗೆಣಸನ್ನು ಬೇಯಿಸ್ಕೊಂಡು ಅದನ್ನು ತಿನ್ಕೊಂಡು ನಾನು ಜಿಮ್ಗೆ ಹೊರಟೆ. ವರ್ಕೌಟ್ಗಿಂತ ಮುಂಚೆ ಈ ಗೆಣಸನ್ನು ತಿನ್ಕೊಂಡೋದ್ರೆ ನನ್ನ ಬಾಡಿನೂ ಕ್ಲೀನಾಗಿ ಪಂಪ್ ಆಗುತ್ತೆ, ಹಾಗೆ ಸ್ಟ್ಯಾಮಿನ ಕೂಡ ಜಾಸ್ತಿ ಇರುತ್ತೆ. ಯಾರೆಲ್ಲ ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಗೆಣಸನ್ನು ತಿನ್ಕೊಂಡು ಹೋಗ್ತೀರಾ, ನಾನು ಕಮೆಂಟ್ ಮಾಡಿ ತಿಳಿಸಿ. ಬೈಕ್ ಬೇರೆ ಕೈ ಕೊಟ್ಟಿದೆ, ಪಂಚರ್ ಆಗಿದೆ. ಯಾವ ಬೋಳಿ ಮಗನ ಕಣ್ಣು ಬೀಳ್ತದೋ ಗೊತ್ತಿಲ್ಲ ನನ್ನ ಗಾಡಿ ಮೇಲೆ, ಅವಾಗ ಅವಾಗ ಪಂಚರ್ ಆತನೇ ಇರ್ತದೆ. ಅದಕ್ಕೆ ಇವತ್ತು ನಟರಾಜ ಸರ್ವೀಸು ನಡ್ಕೊಂಡೇ ಹೋಗ್ತಾ ಇದ್ದೀನಿ ಜಿಮ್ಗೆ. ಇವತ್ತು ಜಿಮ್ಮಲ್ಲಿ ನಂದು ಎರಡು ವರ್ಕೌಟು, ಒಂದು ಚೆಸ್ಟ್ ವರ್ಕೌಟು ಹಾಗೆ ಶೋಲ್ಡರ್ ವರ್ಕೌಟು. ಅದೇನೋ ಗೊತ್ತಿಲ್ಲ, ಜಿಮ್ ಸ್ಟಾರ್ಟ್ ಮಾಡಿದಾಗಿಂದ ಯಾರಾದ್ರು ಮಾಟ ಮಂತ್ರ ಮಾಡಿಸ್ತಾರ ಅಂತ ಗೊತ್ತಾಗಲ್ಲ ನನಗೆ. ಯಾಕೆಂದರೆ ಒಂದು 3 ತಿಂಗಳು ಚೆನ್ನಾಗಿ ಹೋಗ್ತೀನಿ ಜಿಮ್ಗೆ, ಆಮೇಲೆ ಅದು ಏನಾಗುತ್ತೋ ಗೊತ್ತಿಲ್ಲ ಗುರು. ಒಂದು ಕಡೆ ದುಡ್ಡಿರಲ್ಲ, ಇಲ್ಲ ಕಡೆ ಇಲ್ಲ ಅಂದರೆ ಒಂದು ಕಡೆ ಡಯಟ್ ಇರಲ್ಲ. ಅದ್ರ ಸಲುವಾಗಿನೇ ಅರ್ಧ ಜಿಮ್ ಬಿಡಬೇಕಾಗ್ತದೆ. ನೋಡೋಣ, ಮತ್ತೆ ನಾನು ಜಿಮ್ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲಿವರೆಗೂ ಆಗುತ್ತೋ ಹಾಗೆ ಮಾಡೋದು. ಯಾಕಂದರೆ ನಾವು ಮನೆ ಬಜೆಟು ಮತ್ತು ನನ್ನ ಬಜೆಟು, ಜಿಮ್ ಬಜೆಟ್ ಎಲ್ಲ ನೋಡಬೇಕು ಅಂದರೆ ಆಗಲ್ಲ. ಸೊ ಯಾವುದ್ರಲ್ಲಾದ್ರೂ ಒಂದರಲ್ಲಿ ಸ್ಯಾಕ್ರಿಫೈಸ್ ಮಾಡಬೇಕು. ವರ್ಕೌಟ್ ಮಾಡೋಣ, ಆದರೆ ಏನು ಸಿಗುತ್ತೋ ಅದನ್ನೇ ತಿನ್ಕೊಂಡು ವರ್ಕೌಟ್ ಮಾಡ್ತೀನಿ. ಬಾಡಿ ಎಷ್ಟಾಗುತ್ತೋ ಅಷ್ಟು ಬಿಲ್ಡ್ ಮಾಡ್ತೀನಿ. ಎಲ್ಲೋ ಯಾವಾಗಾದರೂ ಮತ್ತೆ ನನ್ನ ಕೈಯಲ್ಲಿ ಸಾಧ್ಯ ಆದರೆ ಒಳ್ಳೆ ಡಯಟ್ ಮೇಂಟೈನ್ ಮಾಡಿ ಮತ್ತೆ ನನ್ನ ಹಳೆ ಬಾಡಿನ ನಾನು ರಿಕವರ್ ಮಾಡೇ ಮಾಡ್ತೀನಿ. ಇದು ಇವತ್ತು ನನ್ನ ಬಾಡಿ ಕಂಡೀಷನ್ನು. ಮುಂಚೆಗಿಂತ ಸ್ವಲ್ಪ ಬಾಡಿ ಎಲ್ಲ ಇಳಿದೋಗ್ಬಿಟ್ಟಿದೆ. ಅಂದರೆ ಮಸಲ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು ಮೊದಲು, ಇವಾಗ ಸ್ವಲ್ಪ ವೀಕ್ ಆಗ್ಬಿಟ್ಟಿದ್ದೀನಿ. ಹೊಟ್ಟೆ ಅಂತೂ ಚೆನ್ನಾಗಿ ಬರ್ಸ್ಕೊಂಡಿದ್ದೀನಿ. ನಮ್ಮ ಹಳೆ ಜಿಮ್ ಓನರು ನಮ್ಮ ಮಿಥುನ್ ಅಣ್ಣ ನೋಡ್ಬಿಟ್ರೆ ಯಾವಾಗಲೂ ಬೈತಾ ಇರ್ತಾರೆ, ಹೊಟ್ಟೆ ಬರ್ಸ್ಕೊಂಡಿದೆಯಲ್ಲ, ಹೊಟ್ಟೆ ಬರ್ಸ್ಕೊಂಡಿದೆಯಲ್ಲ ಅಂತ. ಇವಾಗ ಅವ್ರೇನಾದ್ರು ನಾನು ನೋಡಿದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ? ಎಕ್ಸಾಕ್ಟ್ಲಿ ಹೀಗೆ ಇರುತ್ತೆ ಅವರ ರಿಯಾಕ್ಷನು. ಹಾಗೆ ಜಿಮ್ಮಿಂದ ಬರ್ತಾ ಬಾಳೆಹಣ್ಣು ಮತ್ತು ಹಾಲು ತೊಗೊಂಬಂದೆ. ಇವತ್ತು ಏನು ಟಿಫನ್ ಅಂತ ನನ್ನ ವೈಫ್ನ ಕೇಳಿದೆ. ನನ್ನ ಹೆಂಡತಿ ಪ್ರಕಾರ ಹೈ ಪ್ರೋಟೀನ್ ಇರೋ ಟಿಫನ್ ಯಾವ್ದು ಗೊತ್ತಾ? ಚಿತ್ರಾನ್ನ. ಅದು ಯಾಕೆ ಅಂತ ಅವಳೇ ಹೇಳ್ತಾರೆ. ಬಂಗಾರಿ, ನಿನ್ ಪ್ರಕಾರ ಹೈ ಪ್ರೋಟೀನ್ ಇರೋ ಟಿಫನ್ ಯಾವ್ದು?
ಚಿತ್ರಾನ್ನ.
ಯಾಕೆ?
ಅದ್ರಲ್ಲಿ ತುಂಬಾ ಕಡಲೆ ಬೀಜ ಹಾಕ್ ಮಾಡಿರಲ್ವಾ ನಾನು? ಅದಕ್ಕೆ.
ಕಡಲೆ ಬೀಜದಲ್ಲಿ ಪ್ರೋಟೀನ್ ಇರುತ್ತೆ ಅಂತ ಯಾರು ಹೇಳಿದ್ ನಿಂಗೆ?
ಓ, ಮತ್ತೆ ನೀವು ಪೀನಟ್ ಬಟರ್ ತಿನ್ನಲ್ಲ, ಅದು ಪ್ರೋಟೀನ್ ತಾನೆ? ಅದಕ್ಕೆ.
ಮತ್ತೆ ಇವಾಗ ಏನ್ ಚಿತ್ರಾನ್ನ ಮಾಡ್ತಾ ಇದ್ಯಾ?
ಓ.
ಚಿತ್ರಾನ್ನ ಬಿಟ್ಟು ಬೇರೆ, ಚಿತ್ರಾನ್ನ ತಿಂತೀನಿ.
ನೀ ಪ್ರೋಟೀನ್ ಬೇಕಾ ಬೇಡ?
ಇವತ್ತು ಬೇಡ, ಪ್ರೋಟೀನ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಚಿತ್ರಾನ್ನ ಬಿಟ್ಟು ಬೇರೆ ಮಾಡಿ ಇವತ್ತು.
ಸರಿ, ಬೇರೆ ಯಾವ್ದಾದ್ರು ಪ್ರೋಟೀನ್ ಇರೋದು ಹುಡುಕ್ತೀನಿ ಹೋಗು.
ಪ್ರೋಟೀನ್ಗೆ ಚಿತ್ರಾನ್ನ ಮಾಡ್ಕೊತೀನಿ, ಕಡಲೆ ಬೀಜ ಜಾಸ್ತಿ ಹಾಕಿ, ಮರಿಬೇಡಿ. ಅವಳು ಟಿಫನ್ ಮೊದಲು ರೆಡಿ ಮಾಡ್ತಾಳೋ ಇಲ್ವಾ, ಬಟ್ ಟೀ ಅಂತೂ ಫಸ್ಟ್ ಇರಲೇಬೇಕು ಅವಳಿಗೆ. ಫಸ್ಟ್ ಟೀ ಕುಡಿದೆ ಆಮೇಲೆ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊತಾಳೆ. ಅವಳಿಗೆ ಟೀ ಇಲ್ಲ ಅಂದರೆ ಆಗೋದೇ ಇಲ್ಲ ಗುರು. ಎವ್ರಿ ಡೇ ಟೀ ಬೇಕೇ ಬೇಕು. ಪ್ರೋಟೀನ್ ಅಡುಗೆ ಮಾಡ್ತೀನಿ ಅಂದ್ಲು. ನಾನೆಲ್ಲೋ ಸಖತ್ತಾಗಿರೋದು ಮಾಡ್ತಾಳೆ ಅಂದ್ಕೊಂಡ್ರೆ ಟೊಮೊಟೊ ಬಾತ್ ಮಾಡಿಟ್ಟು ಮುಂದೆ ತಿನ್ನು ಇದನ್ನೇ ಅಂತ. ನಾನು ಮೂವಿ ನೋಡ್ಕೊಂಡು ತಿಂದೆ. ಆಮೇಲೆ ಇವತ್ತು ಪೂಜೆ ಮಾಡ್ತೀನಿ ಅಂದ್ಲು, ಅದಕ್ಕೆ ಹೂವು ಮತ್ತು ಎಲೆ ಎಲ್ಲ ತೊಗೊಂಬಂದು ಕೊಟ್ಟೆ. ಅವಳು ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಲು, ಮನೆ ಕೆಲಸ ನೆಲ ಒರೆಸೋದ್ರಿಂದ ಸ್ಟಾರ್ಟ್ ಮಾಡ್ಕೊಂಡ್ಲು. ನಾನು ಕೂಡ ಟೈಮ್ ಆಗಿತ್ತು ನನಗೂ ಕೆಲಸಕ್ಕೆ, ಅಷ್ಟೊತ್ತಿಗೆ ನಾನು ಕೆಲ್ಸಕ್ಕೆ ಹೊರಟೆ. ದಿನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಂಗೆ ಅನ್ಸೋದು ಒಂದೇ, ಸ್ವಂತ ಬಿಸ್ನೆಸ್ ಯಾವಾಗಪ್ಪ ಸ್ಟಾರ್ಟ್ ಮಾಡೋದು ಅಂತ. ಇವತ್ತು ಸರ್ಪ್ರೈಸ್ ಆಗಿ ನಮ್ಮ ಫ್ರೆಂಡ್ ಕೂಡ ಸ್ಟೋರಿಗೆ ಬಂದಿದ್ದ. ಇವನು ನನ್ನ ಫ್ರೆಂಡು ಕಿರಣ್ ಅಂತ. ಇವನು ನಮ್ಮ ಜೊತೆನೇ ಕೆಲಸ ಮಾಡ್ತಾ ಇದ್ದ. ಆಲ್ಮೋಸ್ಟ್ 1 ಇಯರ್ ಆಗಿತ್ತು ಇವನು ಕೆಲಸ ಬಿಟ್ಟೋಗಿ. ಮತ್ತೆ ಇವತ್ತು ಸರ್ಪ್ರೈಸಾಗಿ ಬಂದ. ಇವನ ಜೊತೆ ಇನ್ನೂ ತುಂಬ ಮಾತಾಡೋದಿದೆ, ಟೈಮ್ ಸಿಕ್ಕಾಗ ಅವನ ಜೊತೆ ಮಾತಾಡ್ತೀನಿ. ಅಷ್ಟರಲ್ಲಾಗಲೇ ಮಧ್ಯಾಹ್ನ ನಾನು ಅನ್ನ ಸಾಂಬಾರು ತಿನ್ಕೊಂಡು ನಮ್ಮ ಮ್ಯಾನೇಜರ್ಗೆ ಎಗ್ ರೈಸ್ ಬೇಕಿತ್ತಂತೆ, ಅದಕ್ಕೆ ಹೋಗ್ತಾ ಹಂಗೆ ರೋಡಲ್ಲಿ ಎಗ್ ರೈಸ್ ತೊಗೊಳೋಣ ಅಂತ ಒಂದು ಕಾರ್ಟಲ್ಲಿ ಎಗ್ ರೈಸ್ ತೊಗೊಂಡು ಹೋದೆ. ಸಂಜೆ ಟೈಮ್ಗೆ ಮತ್ತೆ ಮನೆಗೆ ಬಂದೆ, ಯಾಕೆಂದರೆ ನನ್ನ ವೈಫು ಸ್ಯಾಂಡ್ವಿಚ್ ಮಾಡಿಟ್ಟಿದ್ಲು. ರಾತ್ರಿಗೆ ಪಾಪ ಅವಳಿಗೇನೋ ತುಂಬ ತಲೆನೋವು ಅಂತ ನಾನೇ ಹೊರಗಡೆಯಿಂದ ಪರೋಟ ಮತ್ತು ಎಗ್ ರೈಸ್ ತಂದಿದ್ದೆ. ಅದನ್ನೇ ತಿನ್ಕೊಂಡು ರಾತ್ರಿ ದಬಾಕೊಂಡ್ವಿ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. Thank you for watching.